Hi all, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಆರಾಮಾಗಿದ್ದೀನಿ. ನಾ ಇವತ್ತು ನಿಮ್ಮ ಜೊತೆ ಇವತ್ತಿನ ವ್ಲಾಗ್ದಾಗ ಹಾಗಲಕಾಯಿ ಕಾಯಿಪಲ್ಯ ಹೆಂಗೆ ಮಾಡೋದು ಅಂತ ಶೇರ್ ಮಾಡ್ಕೊಕತ್ತೀನಿ. ನಾ ಮಾಡಾಕತ್ತೀನಿ, ಹಂಗೆ ವ್ಲಾಗ್ ತೊಗೊಂಡಿದ್ದೀನಿ. ಇದು ಈ ಥರ ಮಾಡಿದರೆ ಕಹಿನೂ ಬರಂಗಿಲ್ಲ, ಟೇಸ್ಟಿಯಾಗೂ ಇರ್ತೈತಿ. ಸಣ್ಣ ಹುಡುಗರಿಂದ ಹಿಡ್ಕೊಂಡು ದೊಡ್ಡವ್ರ ಮಟ್ಟ ಎಲ್ಲರೂ ಇಷ್ಟಪಟ್ಟು ತಿಂತಾರು ಮತ್ತು ಹೆಲ್ತಿಗೂ ಭಾಳ ಚಲೋ ಐತಿದ. ಬರ್ರಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋನು. ಹಾಗಲಕಾಯಿ ಕಹಿ ಅಂತ ತಿನ್ನೋದು ಬಿಡಬಾರ್ದು, ಅದನ್ನು ಯಾವ ಥರ ಆದರೂ ಟೇಸ್ಟಿ ಮಾಡ್ಕೊಂಡು ತಿನ್ನಬೇಕು. ಬರ್ರಿ ನೋಡ್ಕೊಂಬರೋನು. ಒಂದು ಆರು ಏಳು ಹಾಗಲಕಾಯಿನ ನಾನು ತೊಳೆದು ಸ್ವಚ್ಛಂಗೆ ಇಟ್ಕೊಂಡಿದ್ದೇನೆ. ಇಲ್ಲಿ ಉಳ್ಳಾಗಡ್ಡಿ ಒಂದು ಮೂರ ಎರಡು ಮೂರು ಮೆಣಸಿನ್ಕಾಯಿ ಮತ್ತು ಒಂದು ಲಿಂಬೆಹಣ್ಣು. ಇಲ್ಲಿ ಸಣ್ಣ ಸಣ್ಣದ ಉದ್ದುದ್ಗ ಕಟ್ ಮಾಡಾಕತ್ತೀನಿ. ಗ್ರೇವಿನೂ ಮಸ್ತ್ ಬರ್ತೈತಿ ಇದ್ರದ. ಸಣ್ಣ ಸಣ್ಣಗ ಉದ್ದ ಉದ್ಗ ಕಟ್ ಮಾಡ್ಕೊಕತ್ತೀನಿ. ನಿಮ್ಗೆ ಬೇಕಾದ್ರೆ ರೌಂಡ್ ರೌಂಡ ಕಟ್ ಮಾಡ್ಕೋರಿ ನೀವು. ನನ್ನ ಮಗಳೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾಳು. ಹಾಗಲಕಾಯಿ ಕಾಯಿಪಲ್ಲೆ ಅಂತ ಅನ್ಸಂಗ ಇಲ್ಲ ಮಮ್ಮಿ ಇದ ಅಂತ ಹೇಳ್ತಾಳು. ಅದಕ್ಕಾಗಿ ಬರ್ರಿ ನೀವು ನಿಮ್ಮ ಮಕ್ಳಿಗೆ ಒಂದ್ಸರಿ ಮಾಡಿ ತಿನ್ನಿಸ್ರಿ. ಒಂದು ಸಾರಿ ತಿಂದ್ರೆ ಮತ್ತೆ ಮತ್ತೆ ಮಾಡಿಸ್ಕೊಂಡು ತಿಂತಾರೆ ಇದು. ಇಲ್ಲಿ ಒಂದು ಬಟ್ಲಾಗುವಟ್ಟ ಸಣ್ಣ ಬಟ್ಲೆ ಶೇಂಗಾ ಕಾಳು ಹುರ್ಕೊಳಕತ್ತೇನೆ. ಚಲೋ ತಂಗೆ ಹುರ್ಕೊಳ್ಳೋನು ಇದನ್ನು. ಚಟ್ನಿಗೆ ಯಾವ ಥರ ಹುರ್ಕೋತೇವಲ್ಲ ಹಂಗೆ ಹುರ್ಕೊಳ್ಳೋಣ.
ಶೇಂಗಾ ಕಾಳು ಬೇರೆ ಥರ ತಗೊಂಡೀನಿ. ಅದ ಕಡಾವಂಗಿಗೆ ಎಣ್ಣೆ ಹಾಕೋಕತ್ತೀನಿ, ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಆಗುವಷ್ಟು. ಆಮೇಲೆ ಜೀರಿಗೆ ಒಂದೆರಡು ಸ್ಪೂನ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಅರಿಶಿನ, ಕರಿಬೇವು ಹಾಕೊಂಡ ಚಲೋ ತಂಗೆ ಬ್ರೌನ್ ಕಲರ್ ಆಗುವಂಗೆ ಫ್ರೈ ಮಾಡ್ಕೊಂಡು ಅನ್ಕ ಮಟ್ಟ ಇವನ್ನ ಸೊಪ್ಪಿ ತಗೊಳ್ಳೋಣ. ಶೇಂಗಾ ಕಾಳ್ದು ಸ್ವಲ್ಪ ಮ್ಯಾಗಿನ ನೋಡ್ರಿ ಈ ಥರ ಆಗಬೇಕು. ಶೇಂಗಾ ಕಾಳು ಸೊಪ್ಪಿನ ಸ್ವಲ್ಪ ಸ್ವಲ್ಪ ಹಿಂಗೆ ಹೋಗ್ತಾವು, ಆ ಥರ ತಕ್ಕೊಂಡ ಕೇರ್ಕೊಂಡು ಬಿಡೋಣ ಇದನ್ನು. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಬಿಡ್ಸ್ಕೊಕತ್ತೀನಿ ಇಲ್ಲಿ. ಇವಾಗ ಒಂದು ಸ್ವಲ್ಪ ಹಾಕೊಳ್ಳೋಣ, ಆಮೇಲೆ ಎಲ್ಲ ರೆಡಿ ಆದ ನಂತರ ಮ್ಯಾಲೆ ಒಂದು ಸ್ವಲ್ಪ ಹಾಕೋಣ. ಈಗ ಮಿಕ್ಸಿಗೆ ಹಾಕೋಕತ್ತಂದು ಹೇಳಿ ಸ್ವಲ್ಪ ಕೊತ್ತಂಬರಿ ತಗೊಂಡಿದ್ದೇನೆ. ಇಲ್ಲಿ ಇದು ಎಲ್ಲ ಫ್ರೈ ಮಾಡಿ ಇಟ್ಟಿದ್ವಲ್ಲ ಅದನ್ನ ಈ ಮಿಕ್ಸಿ ಜಾರ್ಗೆ ಹಾಕೋಕತ್ತೀನಿ. ಇದಕ್ಕೆ ಹಾಕೋನು, ಅದ್ರಾಗ ಎಣ್ಣೆ ಬಿಟ್ಟೈತಲ್ಲ ಅದನ್ನ ಸ್ವಲ್ಪ ಅದ್ರಾಗನ ಬಿಡೋನು. ಅದನ್ನು ಅದ್ರಾಗನ ಇರಲಿ. ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಏನೈತಿ ಫ್ರೈ ಮಾಡ್ಕೊಂಡು ಅದನ್ನ ಅಷ್ಟೇ ತಗೊಂಡಿದ್ದೀನಿ. ಆಮೇಲೆ ಅದಕ್ಕೆ
ಮತ್ತು ಪುಟಾಣಿ ಕಾಳು ಒಂದು
ಇವಾಗ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಶೇಂಗಾ ಕಾಳು ಅವನ್ನ ಹಾಕೋಕತ್ತೀನಿ.
ಒಂದು ಆರು ಚಮಚ ಆಗುವಷ್ಟು ಪುಟಾಣಿ ಕಾಳು ಹಾಕೋತೇನೆ ಇವಾಗ.
ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಕೊತ್ತಂಬರಿ ಹಾಕಿದ್ದೀನಿ. ಇದ್ರೊಳಗೆ ನೀರು ಹಾಕಿ ಹಾಕಿ ಚಂದ ಪೇಸ್ಟ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದು ಅರ್ಧ ಬಟ್ಲಿಕ್ಕಿಂತ ಕಮ್ಮಿ ನೀರು ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಂಡು ಚೆನ್ನಾಗೆ ನೀಟಂಗೆ. ಆಮೇಲೆ ಇದನ್ನು ಇವಾಗ ಮತ್ತೆ ಅದ್ರೊಳಗಿಂದ ತಗೊಂಡಿದ್ವಲ್ಲ ಫ್ರೈ ಮಾಡ್ಕೊಂಡು ಅದ್ರಾಗ ಸ್ವಲ್ಪ ಎಣ್ಣೆ ಉಳಿದಿರ್ತೈತಿ, ಅದ ಎಣ್ಣೆಗೆ ಈ ಹಾಗಲಕಾಯಿ ಹಾಕಿ ಚಂದ ಫ್ರೈ ಮಾಡ್ಕೊಳ್ಳೋಣ. ಇಷ್ಟು ಅದಾವಲ್ಲ ಹಾಗಲಕಾಯಿ, ಇದು ಫ್ರೈ ಆಗಿ ಸ್ವಲ್ಪ ಕಮ್ಮಿ ಆಗ್ತೈತಿ. ಕಪ್ಪಾಗೋ ತನಕ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ. ಈ ಕಾಯಿಪಲ್ಯ ಮಾಡಬೇಕಾದ್ರೆ ಚೆನ್ನಾಗಿ ಟೇಸ್ಟ್ ಬರ್ಬೇಕಂದ್ರೆ ಇದ್ರೊಳಗೆ ಫ್ರೈ ಮಾಡೋದನ್ನು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಮತ್ತು ಜಾಸ್ತಿ ಟೈಮ್ ಹಿಡಿಯೋದಂತಂದ್ರೆ ಫ್ರೈ ಮಾಡೋಕ್ಕನ ಭಾಳ ತನಕ ಕೈ ಬಿಡ್ದಂಗೆ ಫ್ರೈ ಮಾಡ್ಕೋತಾ ಇರಬೇಕು. ಇಲ್ಲಿ ಒಂದು ಸ್ವಲ್ಪ ಬೆಲ್ಲ ಕಟ್ ಮಾಡ್ಕೊಕತ್ತೀನಿ ನಾನು, ಅದ್ರಾಗ ಹಾಕಾಕಂಥೇಳಿ. ಯಾವಾಗ ಹಾಕ್ತೇನಂತ ನೋಡ್ಕೊಂಡು ಬಂದು ಬರ್ರಿ. ನೋಡಿರಿ ಇವಾಗ ಫ್ರೈ ಆಗಿ ಹಿಂಗಾಗಿದಾವೆ, ಇವ ಎಷ್ಟು ಚಂದ ಕಾಣದಾವಲ್ಲ, ಕಪ್ ಕಪ್ಪಗಾಗಿದಾವು.
ಅದ ಮಿಕ್ಸಿ ಮಾಡಿ ಇಟ್ಕೊಂಡಿದ್ನೆಲ್ಲ, ಅದನ್ನ ಈ ಥರ ಹಾಕೋಕತ್ತೇನೀಗ. ಆವಾಗಲೇ ಗ್ರೇವಿ ಚಟ್ನಿಗೆ ತಿಂಗೆ ಕಾಣತೈತಲ್ಲ, ಸ ಇಡ್ಲಿ ಜೊತೆ ತಿನ್ನುವಂಥ ಚಟ್ನಿಗೆ ತಿಂಗೆ ಸೇಮ. ಇದ್ರ ಒಳಗಿಂದ ಚಟ್ನಿ ಬೇಕಾದ್ರೆ ನೀವು ಒಂದು ಸ್ವಲ್ಪ ತೆಗೆದಿಟ್ಟು ಅದ್ರಾಗ ಉಪ್ಪು ಹಾಕಿ ಚಪಾತಿ ಜೋಡಿ ಎಲ್ಲ ಹಚ್ಚಿ ತಿಂದ್ರೂ ನಡಿತೈತಿ. ಹುಡುಗರಿಗೆ, ದೊಡ್ಡವ್ರಿಗೆ, ಯಾರಿಗಾದರೂ ನಡಿತೈತಿ ತಿನ್ನಕ್ಕೆ. ಮತ್ತು ಅದ್ರಾಗ ಖಾರ ಒಂದೆರಡು ಸ್ಪೂನ, ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ವಿ ಆದ್ರೂ ಒಂದೆರಡು ಸ್ಪೂನ್ ಖಾರ ಹಾಕ್ಕೋಬೇಕು. ರುಚಿಗೆ ಎಷ್ಟು ಬೇಕಷ್ಟು ನಿಮಗೆ ಉಪ್ಪು. ಆಮೇಲೆ ಆವಾಗ ಕಟ್ ಮಾಡಿ ಇಟ್ಕೊಂಡಿದ್ದುಲ್ಲ ಬೆಲ್ಲ, ಅದನ್ನ ಎಷ್ಟು ಬೇಕಷ್ಟು ಸ್ವಲ್ಪ ಹಾಕೋನು. ಸ್ವಲ್ಪ ಅಂದ್ರೂ ನಾನು ಒಂದು ಆರು ಏಳು ಹಾಗಲಕಾಯಿಗೆ ಒಂದು ಎರಡು ಮೂರು ಚಮಚ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಬಿಡಬಾರ್ದು, ಬೆಲ್ಲ ಅಂತೂ ಹಾಕಬೇಕು ಕಂಪಲ್ಸರಿ. ಇದಕ್ಕೆ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಮಿಕ್ಸಿ ಮಾಡುವಾಗ ಸ್ವಲ್ಪ ಹಾಕ್ಕೊಂಡೀನಿ, ಮತ್ತು ಇಲ್ಲಿ ಒಂದು ಸ್ವಲ್ಪ ಹಾಕೋಕತ್ತೇನೆ. ಆಮೇಲೆ ಒಂದು ಅರ್ಧ ಲಿಂಬೆ ಹಣ್ಣು, ಅರ್ಧ ಅಂತೂ ಲಿಂಬೆ ಹಣ್ಣು ಹಾಕಬೇಕು ನೀವು. ಜಾಸ್ತಿ ಬೇಕಾದ್ರೆ ಒಂದು ಫುಲ್ ಹಾಕ್ಬೋದು, ಇಲ್ಲಾಂದ್ರೆ ಅರ್ಧ ಅಂತೂ ಹಾಕಬೇಕು. ಯಾಕಂದ್ರೆ ಕಹಿಯಾಗಿರೋದ್ರಿಂದ ಇದ್ರೊಳಗೆ ಲಿಂಬೆ ಹಣ್ಣು ಒಂದು ಸ್ವಲ್ಪ ಬೇಕೇ ಬೇಕು, ಟೇಸ್ಟ್ ಜಾಸ್ತಿ ಆಗ್ಬೇಕಂದ್ರೆ. ಆಮೇಲೆ ಎಲ್ಲ ಹಾಕಿ ಮುಚ್ಚಿ ಒಂದು ಐದು ನಿಮಿಷ ಇಡೋನು. ನೀರು ಒಂದು ಸ್ವಲ್ಪ ಹಾಕಿಟ್ಟಿದ್ದೀನಿ, ನಿಮ್ಗೆ ಎಷ್ಟು ಗಟ್ಟಿ ಬೇಕಷ್ಟು. ಕೈ ಯಾಕೆ ವೈಟ್ ವೈಟ್ ಐತಿ ಗೀತ್ ಅನ್ನಕ್ಕೆ ಹೋಗ್ಬೇಡ್ರಿ, ಚಪಾತಿ ಮಾಡೋಕ್ಕಂತ ಹಿಟ್ಟು ಕಲಸೀನಿ, ಅದ ಕೈಲೇ ತಿರುವಿ ಹಿಡ್ದೇನೆ. ಇವಾಗ ಇಲ್ಲಿ ಒಂದು ಚಪಾತಿ ಮಾಡಕತ್ತೀನಿ. ಹಾಗಲಕಾಯಿ ಕಾಯಿಪಲ್ಲೆ ಚಪಾತಿ ಜೋಡೆ, ರೊಟ್ಟಿ ಜೋಡೆ, ಎತ್ರ ಜೋಡೆ, ಅನ್ನದ ಜೊತೆ ಹಚ್ಕೊಂಡು ತಿಂದ್ರು ಸೂಪರಾಗಿರ್ತೈತಿ. ಗ್ರೇವಿನೂ ಮಸ್ತ್ ಬಂದಿರ್ತೈತಿ. ಹುಡುಗರಂತೂ ಭಾಳ ಇಷ್ಟಪಟ್ಟು ತಿಂತಾವು. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನೋಡಿ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು. ಆ್ಯಂಡ್ ಟೇಸ್ಟಿ ಹಾಗಲಕಾಯಿ ಕಾಯಿಪಲ್ಲೆ, ಮಸಾಲ ಕಾಯಿಪಲ್ಲೆ ಅಂತಲೂ ಅನ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಹೆಂಗಾಗಿತ್ತು ಅಂತ, ಟೇಸ್ಟ್ ಹೆಂಗೈತಿ ಅಂಥೇಳಿ ನೀವು ಮಾಡಿ ತಿಂದ ಕಮೆಂಟ್ ಮಾಡಿ ಹೇಳ್ರಿ. ಸಿಗೋಣ ಮುಂದಿನ ಬ್ಲಾಗ್ದಾಗ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.